ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಲಾಸ್ಟ್ ಟ್ರಿಪ್ಪು ಬಳ್ಳಾರಿವರೆಗೂ ವೀಡಿಯೋ ನೋಡಿದ್ರಿ. ಬಳ್ಳಾರಿಯಿಂದ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡೋಣ. ಏನಾಯಿತು, ಏನು ಕತೆ?
ರಾತ್ರಿ ಹೇಳ್ದಂಗೆ ಸೇಲ್ ಟ್ಯಾಕ್ಸ್ನವರು ಗಾಡಿ ಹಿಡ್ಕೊಂಡಿದ್ರು. ಗಾಡಿ ಬಿಟ್ಟಿಲ್ಲ ಗುರು ಇನ್ನು. ಅವರು ಕಂಪ್ನಿಯವರಿಗೆ ಇವಾಗ VA bill ಇಲ್ಲ ಅಂತೆ. 1,60,000 ರೂಪಾಯಿ ಫೈನ್ ಕೇಳ್ತಿರೋದು. ಇನ್ನು ಏನು ಮಾತಾಡಿಲ್ಲ. 10:30 11 ಗಂಟೆಗೆ ಬರ್ತೀವಿ ಅಂತಂದರು. ಟೈಮ್ ಬಂದುಬಿಟ್ಟು ಅಲ್ಲಿ 10:30 ಹಾಕುವಂತು. ಇನ್ನೂ ಏನು ಫೋನ್ ಮಾಡಿಲ್ಲ. ಫೋನ್ ಮಾಡಿ ಕೊಡ್ಬೇಕಂತಲ್ಲ ಹೋಗಿ ಆಫೀಸಲ್ಲಿ. ಅಂದರೆ VA bill ಹಾಕಿಲ್ಲ ಅಂತಲ್ಲಿ ಚೆಕ್ ಮಾಡಿದರೆ. ರಾತ್ರಿ 1 ಗಂಟೆಗೆ ಇಟ್ಕೊಂಡ್ರೆ ಗಾಡಿ ಇನ್ನೂ ಬಿಟ್ಟಿಲ್ಲ. ರಾತ್ರಿ ಇಲ್ಲಿ ಮಲ್ಕೊಳಕ್ಕೂ ಸಮೇತನೂ ಜಾಗ ಇಲ್ಲ, ಏನಿಲ್ಲ, ಸೊಳ್ಳೆಗಳು ಕಾಟ. ರಾತ್ರಿ ಫುಲ್ ನಿದ್ದೆನೇ ಮಾಡಿಲ್ಲ ನಾನು. ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಂತೂ ಹೋಟ್ಲೇ ಇಲ್ಲ. ಸುಮಾರು ಅಷ್ಟು 1.5 ಕಿಲೋಮೀಟ್ರ್ ಹೋಗ್ಬೇಕು. ಇದು ಬಂದ್ಬಿಟ್ಟು ಯಾವುದೋ ಕರ್ನೂಲ್ ರೋಡ್ನಾಗಿದೆ ಆಫೀಸು. ಏನು ಮಾಡೋಕ್ಕಲ್ಲ, ನಮ್ಮ ಹಣೆ ಬರಹ ಏನೋ ಸರಿ ಇದ್ದಂಗಿಲ್ಲ. ಏನಾಗುತ್ತೋ ಗೊತ್ತಿಲ್ಲ ಕತೆ. ಇನ್ನು ಇಲ್ಲೇ ಆಫೀಸ್ ಒಳಗೆ ಹಾಕಿದ್ದೀವಿ ಗಾಡಿನ.
ಈ ಕಡೆ ಮುಂದೆ ಕಾಣ್ತಿರೋ ಗಾಡಿ ರಾಜಸ್ಥಾನ್ RJ passing ಗಾಡಿಗಳು. ಏನಪ್ಪ ಲೋಡಿಂಗ್ ಮುಂದೆ ಈ ಗಾಡಿಗಿರೋದಂದ್ರೆ ಅಡಿಕೆ ಲೋಡ್ ಫ್ರೆಂಡ್ಸ್. ನೋಡಿ, 3 ವರ್ಷ ಆಯ್ತಂತೆ ಗಾಡಿ ನಿಂತ್ಕೊಂಡು, ಇನ್ನೂ ಬಿಡಿಸ್ಕೊಳಕ್ಕಾಗಿಲ್ಲ ಇದು. ಗುರು ಎಷ್ಟೊತ್ತಾಗುತ್ತೋ ಡೌಟು. ನಾವು ಫಸ್ಟ್ ಹೋಗಿ ತಿಂಡಿ ತಿನ್ಕೊಬರೋಣ, ಯಾವುದೇ ಕೆಲಸ ಇರಲಿ. ಹೋಗಿ ಟಿಫನ್ ಎಲ್ಲ ಮಾಡ್ಕೊಬಂದು ಆರಾಮಾಗಿ ನೆಳ್ಳಿತ್ತು ಮರದಡಿಲಿ. ರಾತ್ರಿ ನೈಟ್ ಸರಿಯಾಗಿ ನಿದ್ದೆ ಇಲ್ಲ ಗುರು. ಆರಾಮ ನಾನು ಮಲ್ಕೊಂತೀನಿ. ಅವ್ರು ಫೋನ್ ಮಾಡ್ತಾರೆ ಅಂತ ಇನ್ನು ಮೇಡಮ್ ಅವ್ರು ಬರಬೇಕು. ಹಾಗಾಗಿ ಆರಾಮಾಗಿ ಅಲ್ಲಿವರೆಗೂ ರೆಸ್ಟ್ ಮಾಡೋಣ.
5 hours later.
ಗಾಡಿ ಅಂತೂ ಬಿಸಿಲಾಗಿದೆ ಗುರು, ಅದೇ ಬೇಜಾರು. ಮೇಡಮ್ ಅವರು ಇನ್ನೂ ಬರೋದು ಲೇಟ್ ಅಂತೆ, ಹಂಗಾಗಿ ಊಟಕ್ಕೆ ಬಂದಿದ್ದಾಯ್ತು. 2:30 ಆಯ್ತು ಅಲ್ಲೇ.
ಊಟ ಮಾತ್ರ ಭಾರಿ ಚೆನ್ನಾಗಿತ್ತು ಕಣಜ್ಜಿ.
ಚೆನ್ನಾಗೈತಾ?
ತಿಂಡಿನ ಹಂಗೆ ಚೆನ್ನಾಗಿತ್ತು.
ಒಬ್ಬನೇನಾ ಇನ್ಯಾರನ್ನ ಇದ್ದಾರೆ?
ನಾನೊಬ್ಬನೇ ಇರೋದು.
ಹ್ಞೂ, ಗಾಡಿ ಬಿಡಲ್ಲ ಇವತ್ತು?
ಇಲ್ಲ, ಅನ್ನ ಸಾಂಬಾರು ಚೆನ್ನಾಗಿತ್ತು, ದೋಸೆನೂ ಚೆನ್ನಾಗಿತ್ತು ನೋಡಜ್ಜಿ.
ಮತ್ತು ಹ್ಞೂ, ಸಾಯಂಕಾಲ ಏನು ಬೇಕು ಊಟ? ಚಪಾತಿ?
ಸಾಯಂಕಾಲಕ್ಕೆ ಹೇಳ್ತೀನಿ ತಡಿ, ಇನ್ನು 3 ಗಂಟೆ ಮೇಲೆ ಡಿಸೈಡ್ ಆಗುತ್ತಂತೆ.
ಹಾಂ.
3 ಗಂಟೆ ಮೇಲೆ ಆದಮೇಲೆ ಹೇಳ್ತೀನಿ.
5 hours later.
ಇದಿನ್ನೂ ಬಿಲ್ಲಿಂದು ಕ್ಲಿಯರ್ ಆಗಿಲ್ಲ. ಇನ್ನು ಇವತ್ತು ನೈಟು ಇಲ್ಲೇ ಆಲ್ಟಿಂಗ್ ನನಗೆ ಗೊತ್ತಿದೆ. ಫೋನ್ ಮಾಡಿದ್ದೆ ಬೆಳಗ್ಗೆಯಿಂದ ಅವರಿಗೆ, ಕಟ್ತೀನಿ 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 ಅಂತೇಳಿ ಹಿಂಗೆ ಸತಾಯಿಸಿದರು. ಗುರು ಎಷ್ಟು ಕಟ್ಟಬೇಕಂತಂದರೆ 1,68,000 ರೂಪಾಯಿ ಕಟ್ಟಬೇಕು ಇವಾಗ ಅವರು. 1,68,000 ಕಟ್ಟಿದ್ರೆ ಮಾತ್ರ ಗಾಡಿ ಬಿಡ್ತಾರೆ. 80,000ಕ್ಕೆ 1 to double 80,000 ಇದ್ದರೆ ಇನ್ನು 80,000, ಅಲ್ಲಿಗೆ 1,62,000 ರೂಪಾಯಿ. ಬನ್ನಿ ತೋರಿಸ್ತೀನಿ, ಬರ್ದು ಕಳಿಸಿದ್ದಾರೆ ಅವರು. ನೋಡಿ, ಇಷ್ಟು ಕಟ್ಟಬೇಕು ಅವರು, ಇಷ್ಟು ಕಟ್ಟಿದ್ರೆ ಗಾಡಿ ಬಿಡ್ತಾರೆ. ಮಾತಾಡಿದ್ದೀನಿ ಆಲ್ರೆಡಿ, ಮಾಡ್ತಾರಂತೆ. ಏನೋ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮಿಂದ ಆಗಿಲ್ಲ ಅಷ್ಟೇ. ಇನ್ನು ಡೌಟ್ ಗುರು, ಇವತ್ತು ನೈಟ್ ಇನ್ನೇನು ಹೋಗೋಕ್ಕಾಗಲ್ಲ. ಬೆಳಿಗ್ಗೆ ಅವರು ಒಂದು ಬಿಲ್ ಕೊಡ್ತಾರೆ, ಇಸ್ಕೊಂಡು ಹೋಗ್ಬೇಕು. ಬೆಳಿಗ್ಗೆನೇ ಆಗುತ್ತೆ. ಹಂಗಾಗಿ ಇವತ್ತು ನೈಟ್ ಡ್ಯೂಟಿ ನಮ್ದು ಇಲ್ಲೇ, ಏನು ಮಾಡೋಕ್ಕಾಗಲ್ಲ. ಬೆಳಿಗ್ಗೆಯಿಂದ ಸ್ವಲ್ಪ ಹೊತ್ತು ಇಲ್ಲೇ ಇದ್ದೆ, ಮಧ್ಯಾಹ್ನ ಸಿಟಿಗೆಲ್ಲ ಹೋಗಿ ಬಂದು ಹಿಂಗೆ ಸುತ್ತಾಡ್ಕೊಂಡು ಬಂದೆ, ಬೇಜಾರಾಗೋದು.
ಇವಾಗ ಆ ಮಾಮೂಲು ಮಧ್ಯಾಹ್ನ ಹೋಯ್ದಲ್ಲ ಹೋಟ್ಲು, ಅಜ್ಜಿ ಸಂಜೆ ಊಟಕ್ಕೆ ಪಾಪ ಕೇಳ್ತಿಲ್ಲ, ಹೋಟ್ಲುಗಳು ಬೇರೆ ಇಲ್ಲಲ್ಲ ಅವರು, ಹಾಗಾಗಿ ಅವರೇ ಕೇಳಿದ್ರು, ಆಯ್ತು ಕೊಡು ಅಂತ ಹೇಳಿ ಇಸ್ಕೊಂಬಂದೆ ಊಟ. ಅಲ್ಲಿ 7 ಗಂಟೆಗೆ ಇಸ್ಕೊಂಬಂದೀನಿ. ಊಟ ಮಾಡಿದೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೋಗಲ್ಲ ಅಂತ ಗೊತ್ತಾಯ್ತು ಗುರು, ಅದಕ್ಕೆ ಹೋಗಿ ಕ್ಲೀನಾಗಿ ನೀಟಾಗೆಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಒಂದು ಇವತ್ತಿನ ಊಟ ಚಪಾತಿ ಮತ್ತು ಪಲ್ಯ ಮತ್ತು ರೈಸಿಗೆ ಪಪ್ಪು. ಬಳ್ಳಾರಿ ಕಡೆ ಜಾಸ್ತಿ ಇದೇನೆ ಮಾಡೋದು ಪಪ್ಪು ಅಂತ, ಅದನ್ನೇ ಊಟ ಮಾಡೋದು ಇವತ್ತು ನಮ್ಮದು ನೈಟಿನ ಊಟ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ತಾ ಇರ್ಬೋದು ನಮ್ಮ ಗಾಡಿ ಇನ್ನೂ ಆಫೀಸಲ್ಲೇ ಇದೆ. ನಾನೆಲ್ಲಿದ್ದೀನಪ್ಪ ಅಂತಂದರೆ ಒಂದು ಕಂಟೈನರ್ ಗಾಡಿ ಬಂದಿತ್ತು ನೈಟು, ಇದನ್ನು ಇಟ್ಕೊಂಡಿರೋದೆ. ಅವರು ಅಡುಗೆ ಮಾಡ್ಕೊತಿದ್ದಾರೆ, ಹಾಗಾಗಿ ಅವ್ರ ಜೊತೆ ಬಂದು ಸುಮ್ಮನೆ ಮಾತಾಡ್ಕೊತ ಕುತ್ಕೊಂಡೆ. ನಾವು ತಿಂಡಿ ಎಲ್ಲ ತಿನ್ಕೊಬಂದು ಇವ್ರ ಜೊತೆಗೇ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಹಂಗೆ ಅಣ್ಣ ಅವರು ಚಿಕನ್ ನಾನ್ ವೆಜ್ ಮಾಡ್ತಿದ್ದಾರೆ, ಅದನ್ನೇ ನೋಡ್ಕೊಂಡು ಕುತ್ಕೊಂಡಿದ್ದೀನಿ ಯಾವ ಸ್ಟೈಲಲ್ಲಿ ಮಾಡ್ತಾರೆ ಏನು ಕತೆ ಅಂತೇಳಿ ನೋಡೋಣ ಬನ್ನಿ. ಮೆಣ್ಸಿನ್ಕಾಯಿ ತಗೊಂಡು ಬಟ್ಟೆಯಲ್ಲಿ ಹಿಂಗೆ ಅಂತಿದ್ದಾರೆ, ಅದು ಏನು ಮಾಡ್ತಾರೋ ಏನೋ ಒಂದೂ ಅರ್ಥ ಆಗ್ತಿಲ್ಲ. ಇವ್ರ ಸ್ಟೈಲೇ ಅರ್ಥ ಆಗ್ತಿಲ್ಲ ಇವರು. ನೋಡೋಣ ಅದು ಏನೇನು ಮಾಡ್ತಾರೆ ಏನು ಕತೆ ಅಂತ ನೋಡೋಣ ತಡ್ರಿ. ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ತಿದ್ದಾರೆ ಲೋಟದಾಗ ಹಾಕ್ಕೊಂಡು. ನೋಡಿ, ಆ ಲೋಟದಲ್ಲಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಮತ್ತು ಈರುಳ್ಳಿ ಕಟ್ ಮಾಡಿ ಅದು ಕೋಲು ತಗೊಂಡು ಕುಟ್ತಾ ಇದ್ದಾರೆ. ಅದು ಏನು ಮಾಡ್ತಾರೋ ಅವ್ರ ಸ್ಟೈಲಲ್ಲೇ ಅದು ಅವ್ರಿಗೆ ಗೊತ್ತು, ನಮಗಂತೂ ಅರ್ಥ ಆಗಲ್ಲ ಅವರು ಅಡುಗೆ ಮಾಡೋ ಸ್ಟೈಲು. ಇವ್ರದ್ದೇ ಒಂಥರ ಸ್ಟೈಲ್ ಚೇಂಜಾಗಿ ಅಡುಗೆ ಮಾಡ್ತಾರೆ ಇವರು. ಅಣ್ಣ ಅಡುಗೆ ಮಾಡೋರು ನಾನು ಗಾಡಿ ಹತ್ರ ಫೋನ್ ಮಾಡಿದರು ಸರ್ರು, ಬಂದು ಆ ಚೀಲಗಳೆಲ್ಲ ಇಳಿಸಪ್ಪ ಅಂದರು. ಒಂದು 4 ಚೀಲ ಕೆಳಗೆ ಹಾಕಿದ್ದೀನಿ. ಅವ್ರೇನೋ ಚೆಕ್ ಮಾಡ್ಬೇಕಂತ ಚೀಲಗಳು ಚೆಕ್ ಮಾಡ್ಕೊಂಡು ಬಿಲ್ ಅಮೌಂಟು ಹಾಕ್ತಾರಂತ ಇನ್ನೊಂದು ಅರ್ಧ ಗಂಟೆಯಲ್ಲಿ, ಅದಕ್ಕಾಗಿ ಕೆಳಗೆ ಇಳಿಸಿದ್ದು. ಆಮೇಲೆ ಹಾಕೊಬೇಕು ಇವನ್ನ. ಗುರು ಫೈನಲ್ ಆಗಿ ಬಿಲ್ಲೆಲ್ಲ ಅಮೌಂಟ್ ಹಾಕಿದ್ರು ಆನ್ಲೈನಲ್ಲಿ. ನೋಡಿ ಅವ್ರು ಬಿಲ್ ಕೊಟ್ಟರು, ಆಫೀಸಲ್ಲಿ ಇಸ್ಕೊಂಡು ಇವಾಗ ಬಿಡೋದೆ 1,61,300 ಚಿಲ್ಲರೆ.
ಕೊನೆಗೂ ಇವತ್ತಿಗೆ ನಮ್ಮದು ಹಾಲ್ಟಿಂಗು ಮುಗೀತು. ಟೈಮ್ ಬಂದ್ಬಿಟ್ಟು ಇವಾಗಲೇ ನೋಡಿ 5:12 ಆಗಿದೆ. ಇವತ್ತಿಗೆ ಸೋಮವಾರ ನೈಟ್ ಹಿಡಿದಿರೋ ಗಾಡಿ. ಇವತ್ತು ಡೇಟ್ ಬಂದುಬಿಟ್ಟು 17, ಬುಧವಾರ ಇವತ್ತು. 2 ದಿನ ಆಯ್ತು 15ನೇ ತಾರೀಕು ಬಂದಿದ್ದು ನಾವು. 2 ದಿನ ಫುಲ್ಲು ಇಲ್ಲೇ ಇದ್ದೀವಿ. ಇವತ್ತು ಸಂಜೆ ಬಿಡ್ತಿರೋದು.
ಅಣ್ಣವರಿಗೆ ಒಂದು ಟಾಟಾ ಬಾಯ್ ಬಾಯ್ ಮಾಡಿ ಇಲ್ಲಿಂದ ನಾವು ಹೋಗೋಣ. ಮುಂದೆ ಎಲ್ಲಾದರೂ ಒಂದು ಟೀ ಕುಡ್ಕೊಂಡು ಹೋದ್ರೆ ಹೋಗುತ್ತೆ ನಾನ್ ಸ್ಟಾಪಾಗಿ.
ಬರೋದಾ?
ಇನ್ನು ಮುಂದೆ ಅಂತೂ ಬಿಲ್ಗಳು ಕರೆಕ್ಟಾಗಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಬರಬೇಕು. ಒಂದೊಂದು ಹತ್ರ ಈ ಥರ ಮಾಡಿಬಿಡ್ತಾರೆ ನಮಗೆ, ಹಂಗಾಗಿ ಭಾರಿ ಸಮಸ್ಯೆ ಆಗುತ್ತೆ. ನೀವು ಆದ್ರಷ್ಟೇ ಯಾರ್ಯಾರು ಗಾಡಿ ಓಡಿಸಿದಿರೋ ಒಂದೇ ಒಂದು ನಂಬರ್ ಮಿಸ್ಟೇಕ್ ಆದರೂ ಈ ಥರ ಸಮಸ್ಯೆಗಳಾಗ್ತವೆ. ಎಲ್ಲರೂ ಬಿಲ್ಗಳು ನೀಟಾಗಿ ನೋಡ್ಕೊಂಡು ಬನ್ನಿ.
ಎಲ್ಲಾದ್ರಮ್ಮ ಅಜ್ಜಿ ಇಲ್ಲ, ಇಲ್ಲೇ ಇದ್ದಾರೆ. ಏನಿಲ್ಲ ಕೇಳಿದೆ, ಇದರ ಹೋದ್ರಂತ. ಹೌದಾ, ಸರಿ ಸರಿ. ಅಜ್ಜಿ ಇಲ್ಲ ಪಾಪ, ಹೋಟ್ಲಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ. ಪಾಪ 2 ದಿನದಿಂದ ನಮಗೆ ನಿಜವಾಗ್ಲೂ ಹೋಟ್ಲು ಇಲ್ಲಿ ಯಾವ್ದು ಇದ್ದಿಲ್ಲ, ದೂರ ಇತ್ತು. ಪಾಪ ಊಟಕ್ಕೆ ಎಷ್ಟು ಸಂಜೆ ಕ್ಲೋಸ್ ಆದ್ರೂ ಊಟ ಮಾಡ್ಕೊಡ್ತೀನಿ ತಾಳಪ್ಪ ಅಂತೇಳಿ ಪಾಪ ಮಾಡ್ಕೊಡ್ತಾವ್ರೆ. ಊಟನೂ ಹಂಗೆ ಚೆನ್ನಾಗಿ ಮಾಡ್ತಾವ್ರೆ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ರೆ ಅವ್ರ ಹೋಟ್ಲ್ ಹತ್ರ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣಂತೆ.
ಟೀ ಕುಡಿ ಅಂತ ಬಂದೆ ಗುರು. ಹೆವಿ ಬಿಸಿಲಿರೋದ್ರಿಂದ ಒಂದು ಬಾದಾಮಿ ಮಿಲ್ಕ್ ತಗೊಂಡು ಕುಡ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದೆ. ಇನ್ನು 178 ಕಿಲೋಮೀಟ್ರ್ ಇದೆ. ಇವತ್ತು ಎಷ್ಟೊತ್ತಿದ್ರು ಹೋಗಿ ನೈಟು ಏನಕ್ಕೇನೇ ಆಗಲಿ ಖಾಲಿ ಮಾಡಿಸೇ ಮಾಡಿಸ್ತೀನಿ. ಯಾಕಪ್ಪ ಅಂದರೆ 2 ದಿನ ನಿಂತ್ಕೊಂಡಿರೋದು, ಹಗಲೆಲ್ಲ ಕಾಯೋಕ್ಕಾಗಲ್ಲ ನಮಗೆ. ಬನ್ನಿ ಹೋಗೋಣ. ಸಿಟಿಯೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯ್ತು. ನಾವು ಇವಾಗ ಹೋಗೋ ರೂಟ್ ಹೆಂಗಪ್ಪ ಅಂತಂದರೆ ಇಲ್ಲಿಂದ ಶಿರಗುಪ್ಪ, ಶಿರಗುಪ್ಪದಿಂದ ಸಿನ್ನೂರು, ಸಿನ್ನೂರಿಂದ ಮಾನ್ವಿ, ಮಾನ್ವಿಯಿಂದ ರಾಯಚೂರು, ಇದೇ ರೂಟಲ್ಲೇ ನಾವು ಇವಾಗ ಹೋಗೋದು. ಬನ್ನಿ ಆದಷ್ಟು ಬೇಗ ಹೋಗೋಣಂತೆ. ಬಳ್ಳಾರಿಯಿಂದ ಶಿರಗುಪ್ಪ ರೀಚ್ ಆಗಿದ್ದಾಯ್ತು ನೋಡಿ. ಎಲ್ಲ ಭತ್ತದ ಗಾಡಿಗಳು ಲೈನಿಗೆ ಹಾಕ್ಬಿಟ್ಟಾರೆ ಈ ಕಡೆ ಸೈಡ್, ಲೆಫ್ಟ್ ಸೈಡಲ್ಲಿ ಫುಲ್ಲು. ಇನ್ನು ಹಿಂದೆಲ್ಲ ಭಾಳ ಗಾಡಿ ನಿಂತಿದ್ದು, ಸುಮಾರು ಒಂದು 100-150 ಗಾಡಿ ನೋಡಿದೆ. ವೀಡಿಯೋ ಅಲ್ಲಿ ಮಾಡೋಕ್ಕಾಗಲಿಲ್ಲ, ಮುಂದೆ ಒಂದು ಮಾಡ್ಕೊಂಡೆ ನೋಡಿ. ಇದು ಫುಲ್ಲು ಈ ಲೈನ್ ಏನಿದೆ ಫುಲ್ಲು ಇಲ್ಲಿಂದ ಇನ್ನು ಮುಂದೆಲ್ಲ ಒಂಚೂರು ಗ್ಯಾಪ್ ಇಲ್ದಂಗೆ ನಿಲ್ಲಿಸ್ಬಿಟ್ಟಿದ್ರು ಗಾಡಿಗಳು, ಅಷ್ಟು ಗಾಡಿಗಳು. ಯಾರಪ್ಪ ನೀನು ಗುರುವೇ, ಸೈಡನ್ನು ಕೊಡಪ್ಪ, ಹೋದನ ಹೋಗ್ತೀವಿ. ಶಿರಗುಪ್ಪ ಎಲ್ಲ ಸಿಟಿ ಪಾಸ್ ಮಾಡ್ಕೊಂಡು ಬಂದೆ ಗುರು. ರೋಡಂತೂ ನೋಡಂಗೆ ಇಲ್ಲ, ಇದು ಅಷ್ಟಷ್ಟು ಗುಂಡಿಗಳು ಬಿದ್ದುಬಿಟ್ಟಿದ್ದಾವೆ. ಇನ್ನು ಹೆಂಗೈತೆ ನೋಡಿಲ್ಲ ನಾನು, ಯಾವತ್ತೂ ಬಂದಿಲ್ಲ ಈ ರೋಡಲ್ಲಿ. ಲಾಸ್ಟ್ ಶಿರಗುಪ್ಪಕ್ಕೆ ಬಂದಿದ್ದೆ ಒಂದು ಟೈಮು. ಈ ಇಲ್ಲಿಂದ ಈ ಕಡೆ ಮುಂದೆ ಗೊತ್ತಿಲ್ಲ. ರಾಯಚೂರು ಆ ಕಡೆ ಗಂಗಾವತಿ ರೋಡ್ ಗೊತ್ತೈತೆ ಅಷ್ಟೇ. ರೋಡು ಇದಂತೂ ಸ್ವಲ್ಪ ಚೆನ್ನಾಗಿಲ್ಲ, ಹೋಗೋದು ನಿಧಾನಕ್ಕೆ. ಇನ್ನು ಮುಂದೆ ಹೆಂಗೆ ಹೆಂಗೈತೋ ಗೊತ್ತಿಲ್ಲ. ಇವಾಗ ಸ್ಟ್ರೈಟ್ ಹೋದ್ರೆ ಸಿನ್ನೂರಿಗೆ ಹೋಗುತ್ತೆ, ನಾವು ಇವಾಗ ಸಿನ್ನೂರಿಗೆ ಹೋಗಲ್ಲ. ಮುಂದೆ ಇವಾಗ ಈ ಕಡೆ ಪಕ್ಕದಲ್ಲಿ ಒಂದು ರೋಡ್ ಇದೆಯಲ್ಲ ರೈಟ್ ಸೈಡಲ್ಲಿ, ಈ ರೈಟ್ ಸೈಡಲ್ಲೇ ರೈಟಿಗೆ ತಗೊಂಡು ಹೋಗ್ಬೇಕು. ಯಾಕೆ ಈ ರೋಡಲ್ಲಿ ಹೋಗ್ಬೇಕಂದ್ರೆ ಶಾರ್ಟ್ ಕಟ್ ಆಗುತ್ತೆ. ಸಿನ್ನೂರಿಗೆ ಹೋಗಿ ಮಾನ್ವಿ ಟಚ್ ಆಗುತ್ತೆ. ಇದು ಹೋದರೆ ಡೈರೆಕ್ಟ್ ರೋಡು ಮಾನ್ವಿ ಟಚ್ ಆಗುತ್ತೆ. ಅಲ್ಲಿಗೆ ಇಲ್ಲಿಗೂ ಸ್ವಲ್ಪ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ ಅಂತೇಳಿ ಹಿಂಗೆ ಹೋಗ್ತಿರೋದು. ಬನ್ನಿ ಹೋಗೋಣ.
ಮಾನ್ವಿ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಒಂದು 10 ಕಿಲೋಮೀಟ್ರ್ ಬಿಟ್ಟು ಹೋಗ್ತಾ ಇದ್ದೀನಿ. 62 ಕಿಲೋಮೀಟ್ರ್ ತೋರಿಸಿದ್ದೀರ ಲೊಕೇಶನ್ ಪಾಯಿಂಟು. ರಾಯಚೂರು ಬಿಟ್ಟು ಇನ್ನೂ ಒಂದು 5 ಕಿಲೋಮೀಟ್ರನ್ನೇ ಲೊಕೇಶನ್ ಪಾಯಿಂಟ್ ಹೊರಗಡೆ ಇರೋದು, ಅದು ಅನ್ಲೋಡಿಂಗ್ ಆಗೋದು. ಪಾರ್ಟಿ ಕಾಲ್ ಮಾಡಿದ್ದಾಲೆ ಬರ್ತಾಯಿದ್ದೀನಿ ಅಂತ ಹೇಳಿದೆ. ಯಾಕಂದರೆ ಇವತ್ತು ಎಷ್ಟೊತ್ತಿದ್ರು ಖಾಲಿ ಮಾಡಿಸೇ ಮಾಡಿಸ್ತೀನಿ ಗುರು, ಹಂಗಾಗಿ ಹೋಗ್ತಾಯಿದ್ದೀನಿ. 40-50ರಲ್ಲೇ ರೋಡ್ ಬೇರೆ ಸರಿಯಿಲ್ಲ, ಆರಾಮಾಗಿ ಹೋಗೋಣಂತೆ. ಎಡೆದೊರೆ ನಾಡುಗೆ ಆರ್ಥಿಕ ಸುಸ್ವಾಗತ. ರಾಯಚೂರು ರೀಚ್ ಆಯ್ತಾಯ್ತು. ಇಲ್ಲಿಂದ ಇನ್ನು 12 ಕಿಲೋಮೀಟ್ರ್ ಇದೆ. ಸ್ಟ್ರೈಟ್ ಹೋದರೆ ಸಿಟಿ ಒಳಗೆ ಹೋಗುತ್ತೆ ರೋಡು, ಲೆಫ್ಟಿಗೆ ತಗೊಂಡೋದ್ರೆ ಸಿಟಿಯಿಂದ ಆಚೆ ಹೋಗುತ್ತೆ, ಹೈದ್ರಾಬಾದ್ ರೋಡ್ ಟಚ್ ಆಗುತ್ತಲ್ಲ, ಡೈರೆಕ್ಟ್ ಹೈದ್ರಾಬಾದಾಗೆಲ್ಲ ಹೋಗ್ಬೇಕಾದ್ರೆ ಇದೇ ರೋಡಲ್ಲೇ ಹೋಗೋದು. ಹಂಗಾಗಿ ಲೊಕೇಶನ್ ಪಾಯಿಂಟ್ ಇರೋದು ಹೈದ್ರಾಬಾದ್ ರೋಡಲ್ಲಿ, ಅದಕ್ಕೆ ಹಿಂಗೆ ತಗೊಂಡಿದ್ದು. ಒಂಥರ ಔಟರ್ ರಿಂಗ್ ರೋಡ್ ಇದ್ದಂಗೆ ಇದು, ಆರಾಮಾಗಿ ಹೋಗ್ಬಿಡ್ತೀವಿ ಈಸಿಯಾಗಿ. ನೋಡಿ ಇನ್ನು 15 ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ. ಫೈನಲಿ ನಮ್ಮ ಲೊಕೇಶನ್ ಪಾಯಿಂಟ್ ಇನ್ನೊಂದು 500 ಮೀಟ್ರ್ ಇದೆ ಅಷ್ಟೇ, ಅರ್ಧ ಕಿಲೋಮೀಟ್ರ್ ಇದೀನಿ ಅಷ್ಟೇ. ನೋಡಿ, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ, ಚಿಕ್ಕ ಸೊಗಸೂರು ಗ್ರಾಮ ಇದು. ಫ್ಯಾಕ್ಟ್ರಿ ಹತ್ರ ಬಂದು ಗೇಟ್ ಹೊರಗೆ ಹಾಕಿದ್ದಾಯ್ತು ಗಾಡಿ. ಇದೇ ಫ್ಯಾಕ್ಟ್ರಿ ಒಳಗೆ ನಮ್ಮ ಗಾಡಿ ಅನ್ಲೋಡ್ ಆಗೋದು. ಅಣ್ಣ ಬಾರಣ್ಣವು, ಗೇಟ್ ತೆಗಿ. ಬರ್ತಾ ಇದ್ದಾನೆ ಅಣ್ಣ, ಬಂದರು ಗೇಟ್ ತೆಗೆದ್ರು. ಫಸ್ಟ್ ಗಾಡಿ ರಿವರ್ಸ್ ಹಾಕಿ ಬೇಗ ಬೇಗನೆ ಹಗ್ಗ ತಾಡ್ಪಲೆಲ್ಲ ಬಿಚ್ಚಿಬಿಡೋಣ. ಹಗ್ಗ ತಾಡ್ಪಲೆಲ್ಲ ಬಿಚ್ಚಿ ಗಾಡಿ ಒಳಕ್ಕೆ ರಿವರ್ಸ್ ಹಾಕಿದ್ದಾಯಿತು. ಖಾಲಿ ಮಾಡಲ್ಲ ಅಂದ್ರೆ ಗುರು, ಆಲೇ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಓನರಿಗೆ ಫೋನ್ ಮಾಡಿ 2 ದಿನ ಆಲ್ಟಿಂಗ್ ಆಗಿದೆ, ಟೈರ್ ಏನಕ್ಕೆ ಬರುತ್ತೆ ಗುರು ಅಂತೇಳಿ ಏನೇನೋ ಮಾತಾಡಿ ತಿರ್ಗಿ ಖಾಲಿ ಮಾಡ್ತಾವ್ರೆ. ಖಾಲಿ ಮಾಡಲಿಲ್ಲ ಬಿಡ್ತಾನೆ ಇದ್ದಿಲ್ಲ. ಇಲ್ಲಿ ನೋಡಿ, ಇದು ಎಡ್ಜ್ ಕಟ್ಟಿದ್ದಂಗಿದೆ. ನಾ ಇಲ್ಲೇ ಇಳಿಸಿದ್ದೆ, ಇವರು ಒಳಗೆ ಕೊಡ್ರೆ ಅನ್ಲೋಡ್ ಮಾಡ್ತೀನಿ ಅಂತ ಹೇಳಿದರು. ಏನೇನೋ ಮಾಡಿ ಪ್ಲಾನು ಒಳಕ್ಕೆ ಹಚ್ತಿದ್ದೀನಿ ಗಾಡಿ. ಗಾಡಿ ಅಂತೂ ಪಟ ಪಟ ಪಟ್ ಖಾಲಿ ಆಗ್ತಾಯಿದೆ, ಅದೇ ಖುಷಿ. ಇದೇ ಥರ ಖಾಲಿ ಚೀಲಗಳು ನಾವು ಹಾಕೊ ಬಂದಿರೋದು. ಇದು ರೈಸ್ ಮಿಲ್ಲು, ಎಲ್ಲ ಅಕ್ಕಿಗಳೆಲ್ಲ ಪ್ಯಾಕ್ ಮಾಡ್ತಾರೆ ನಾವು ಹಾಕೊ ಬಂದಿರೋ ಖಾಲಿ ಚೀಲಗಳಲ್ಲಿ. ಗಾಡಿ ಎಲ್ಲ ಪೂರ್ತಿಯಾಗಿ ಖಾಲಿ ಮಾಡಿಸಿದ್ದಾಯ್ತು, ಬಾಡಿಗೆಲ್ಲ ಫೋನ್ಪೇ ಮಾಡಿಸ್ಕೊಂಡಿದ್ದಾಯ್ತು. ಆಲ್ಟಿಂಗಿನ ಚಾರ್ಜನ್ನು ಕೊಟ್ಟರು, 2000 ರೂಪಾಯಿ ಕೊಟ್ಟರು 2 ದಿನಕ್ಕೆ ಆಲ್ಟಿಂಗ್ ಚಾರ್ಜ್. ನಾನು 3000 ರೂಪಾಯಿ ಕೇಳಿದೆ, ಕೊಡಲಿಲ್ಲ. ಮತ್ತು ಬೆಳಗ್ಗೆ ರಾಯಚೂರಿಂದ ಎಲ್ಲಿಗೂ ಲೋಡ್ ಮಾಡ್ಕೊಂಡು ಹೋಗಲೇಬೇಕು, ಎಂಟಿ ಹೋಗಂಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಗುಡ್ ನೈಟ್. ನಮ್ಮ ಚಾನಲ್ ಎಲ್ಲರೂ ಹೊಸ್ದಾಗಿ ನೋಡ್ತಿರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ thank you.